ನಮಸ್ಕಾರ ರೈತರೇ, ನಾನು ಶ್ರೀಕಾಂತ್. ಆ, ಇವತ್ತೊಂದು ಟಾಪಿಕ್ ನೋಡ್ಬೇಕನ್ನೋದಾದರೆ, ಆಫ್ಟರ್ ಹಾರ್ವೆಸ್ಟಿಂಗು, ಹಾರ್ವೆಸ್ಟಿಂಗ್ ಆದ ನಂತರ ಗೊಬ್ಬರಗಳು ಯಾವ ಥರ ಕೊಡಬೇಕು, ಅದರಲ್ಲಿ ಏನೇನು ಕೊಡಬೇಕು ಅಂತ ಮಿಕ್ಸ್ ಮಾಡಿ ಕೊಡಬೇಕು ಅಂತ ನೋಡೋಣ. ಆ, ಇಲ್ಲಿವರೆಗೂ ಕೆಲವು ಭಾಗದಲ್ಲಿ ಹಾರ್ವೆಸ್ಟಿಂಗ್ ಆಗಿದ್ದಾವೆ, ಕೆಲವು ಭಾಗದಲ್ಲಿ ಇನ್ನೂ ಹಾರ್ವೆಸ್ಟಿಂಗ್ ಇಲ್ಲ, ಕೆಲವು ಭಾಗದಲ್ಲಿ ಇನ್ನೂ ಸ್ವಲ್ಪ ಫ್ಲವರಿಂಗ್ ಸ್ಟೇಜಲ್ಲಿದೆ, ಇನ್ನು ಕೆಲವು ಭಾಗದಲ್ಲಿ ಸದ್ಯ ಈ ಥರಗಳು ನಡೀತಾ ಇದ್ದಾವೆ. ಸೊ ಈ ವರ್ಷದ್ದು ಈ ಥರ ಕ್ಲೈಮೆಟಿಕ್ ಕಂಡೀಷನ್ ಇರೋದ್ರಿಂದ ಅವ್ರವ್ರ ತೋಟದ್ದು ಸೊ ಸ್ವಲ್ಪ ಪ್ರಾಕ್ಟೀಸ್ಗಳು ಬೇರೆ ಬೇರೆಯೇ ಆಗ್ತಾಯಿದ್ದಾವೆ. ಅಂದರೆ ಯಾವ್ಯಾವ ಥರ ಆಯಾ ಭಾಗಗಳಲ್ಲಿ ಆಯಾ ಕ್ಲೈಮೆಟಿಕ್ ಕಂಡೀಷನ್ ತಕ್ಕಂಗೆ ಮ್ಯಾನೇಜ್ಮೆಂಟ್ ನಡೀತಾ ಇದ್ದಾವೆ, ಈ ಥರ ಎಲ್ಲ ಹೋಗ್ತಾ ಇದ್ದಾವೆ. ಸೊ ಇರಲಿ, ಆ ಪಾರ್ಟ್ ಬಗ್ಗೆ ಮಾತಾಡೋಣ. ಇನ್ನೊಂದೇನು ವಿಶೇಷ ಅಂದರೆ, ಈ ವರ್ಷದ್ದು ಇಳುವರಿ ಅಂದರೆ ಇಲ್ಡಿಂಗಲ್ಲಿ ಕ್ರಾಪ್ ಚೆನ್ನಾಗಿತ್ತು, ಸೈಜ್ ಬರಲಿಲ್ಲ. ಅದರಲ್ಲಿ ತು ಸೈಜು ಸೈಜ್ ಬರಲಿಲ್ಲ ಅಂತ ಒಂದು, ಇನ್ನೊಂದು ಕ್ರಾಪ್ ಎಲ್ಲ ಟಿಲ್ಲಿ ಲಾಸ್ಟ್ವರೆಗೂ ಚೆನ್ನಾಗೇ ಕಾಣಿಸ್ತು, ಬಟ್ ನಮಗೆ ಅಷ್ಟೊಂದು ಇಲ್ಡಿಂಗ್ ಬರಲಿಲ್ಲ. ಸೊ ಅನ್ನೋದ್ರ ಬಗ್ಗೆನೂ ನಾನು ಒಂದು ಸ್ಪೆಷಲ್ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ, ಯಾಕೆ ಸೈಜ್ಗಳು ಬರಲಿಲ್ಲ, ಏನು ತೊಂದರೆಗಳಾದವು, ಈ ಕ್ಲೈಮೆಟಿಕ್ ಕಂಡೀಷನ್ ಏನಿದೆ ಅಂತ. ಇನ್ನು ನಮ್ಮ ಕೆಲವ್ರದ್ದು ಏನಿರುತ್ತೆ ಅಂದರೆ, ಹೋದ ವರ್ಷ ನಂದು ಇದೇ ಟೈಮಿಗೆ ಈ ಥರ ಆಗಿತ್ತು, ಇದೇ ಟೈಮಿಗೆ ಹಾರ್ವೆಸ್ಟಿಂಗ್ ಬಂದಿದೆ, ಆದರೂ ಹೋದ ವರ್ಷ ಚೆನ್ನಾಗಿ ಸೈಜ್ ಇತ್ತು, ಇಲ್ಡಿಂಗ್ ಕೂಡ ವೇಟು ಚೆನ್ನಾಗಿ ಬಂದಿತ್ತು. ಬಟ್ ಈ ವರ್ಷ ಸೆಟ್ಟಿಂಗ್ ಚೆನ್ನಾಗಿದೆ, ಸೊ ನನಗೆ ವೇಟ್ ಬರಲಿಲ್ಲ, ಸೈಜ್ ಬರಲಿಲ್ಲ. ಕೆಲವ್ರದ್ದು ಫ್ಲವರ್ ಡ್ರಾಪಿಂಗ್ ಆಗೋಯ್ತು, ತ್ರೀ ಟೈಮ್ಸ್ ಫ್ಲವರ್ ಬಂದಿದೆ, ಆದರೂ ಫ್ಲವರ್ ನಿಲ್ಲಿಲ್ಲ. ಸೊ ಬ್ಲೈಟ್ ಜಾಸ್ತಿ ಆಯಿತು. ಸೊ ಸುಮಾರು ಕಾರಣಗಳು ಬಂದವು. ಬ್ಲೈಟ್ ಆದರೂ ಬ್ಲೈಟ್ ಕಂಟ್ರೋಲ್ ಆದರೂ ಸರ್ಕೋಸ್ಪೋರ ಬಿಡಲಿಲ್ಲ. ಸರ್ಕೋಸ್ಪೋರ ಕಂಟ್ರೋಲ್ ಆಗೋಷ್ಟರಲ್ಲಿ ಫೈಟೋಪ್ತೋರ ಬಂತು, ಅದು ಬರೋಷ್ಟರಲ್ಲಿ ನಿಮ್ಗೆ ಅಲ್ಟರ್ನೇರಿಯಾ ಬಂತು. ಸೊ ಹಿಂಗಾಗ್ಬಿಟ್ಟು ಲಾಸ್ಟಿಗಲ್ಲಿ ಬಂದ್ಬಿಟ್ಟು ಕೊಲೆಟೋಟ್ರೈಕಮ್ ಅಂತ ಅಟ್ಯಾಕ್ ಆಯಿತು. ಸೊ ಇದರಿಂದ ಬಚಾವಾಗಿ ನಾವು ಲಾಸ್ಟ್ ಅಂತ ಬಂದು ನಮ್ಮದೊಂದು ಇಲ್ಲಿ ನಮ್ಗೆ ಸ್ವಲ್ಪ ಇಲ್ಡಿಂಗಲ್ಲಿ ಲಾಸ್ ಆಯಿತು. ಅದನ್ನು ಯಾಕಾಯಿತು, ಯಾವ ಕಾರಣಗಳಿಂದ ಆಯಿತು ಅನ್ನೋ ಕಾರಣಗಳನ್ನ ನಾನು ನಿಮಗೊಂದು ಅದರದ್ದು ಅಂತ ಒಂದು ಸ್ಪೆಷಲ್ ವೀಡಿಯೋ ಮಾಡಿ ಹೇಳ್ತೀನಿ. ಸೊ ಸದ್ಯ ಟಾಪಿಕ್ ಏನಂದರೆ, ಇನ್ನು ನಮ್ಮ ಹಾರ್ವೆಸ್ಟಿಂಗ್ ಆಗ್ತಾಯಿದೆ, ಹಾರ್ವೆಸ್ಟಿಂಗ್ ಆಗೋಗಿದ್ದಾವೆ. ಹಾರ್ವೆಸ್ಟಿಂಗ್ ಆದ ನಂತರ ಯಾವ ಸ್ಪ್ರೇಗಳು ಹೋಗಬೇಕು, ಇನ್ನೂ ರೆಸ್ಟಿಗೆ ಎಷ್ಟು ತಿಂಗಳು ಬಿಡಬೇಕು, ಇನ್ನು ಸ್ಟ್ರೆಸ್ಸಿಗೆ ಎಷ್ಟು ತಿಂಗಳು ಬಿಡಬೇಕು ಅನ್ನೋದು ಒಂದು ಸ್ವಲ್ಪ ಇನ್ ಶಾರ್ಟಲ್ಲಿ ಹೇಳ್ತೀನಿ ನಿಮಗೆ. ಇವಾಗ ಹಾರ್ವೆಸ್ಟಿಂಗ್ ಆಗಿದೆ ಅಂದರೆ ಒಂದು ಟೆನ್ ಡೇಸ್ವರೆಗೂ ಯಾವ ಸ್ಪ್ರೇಗಳು ಹೊಡೆಯೋದು ಅವಶ್ಯಕತೆ ಇರಲ್ಲ, ಯಾವ ನೆಸೆಸರಿ ಇರಲ್ಲ. ಒಂದು ಟೆನ್ ಡೇಸ್ವರೆಗೂ ಬಿಟ್ಬಿಟ್ಟು ಟೆನ್ ಡೇಸ್ ಆದಮೇಲೆ ಫಸ್ಟು ಸ್ಪ್ರೇ ಹೋಗ್ತೀರಾ ಸಿ ಒ ಸಿ ಎರಡು ಗ್ರಾಮು, ಅದ್ರ ಜೊತೆ ಕ್ಲೋರೋಪೈರಿಫಾಸ್ ಎರಡು ಎಮ್ ಎಲ್ಲು, ಆ ಥರದಂಗೆ ಒಂದು ಸ್ಪ್ರೇಗಳು ಹೋಗ್ತೀರಾ. ಸೊ ಇದಾದಮೇಲೆ ಸೊ ಇದಾದಮೇಲೆ ನೆಕ್ಸ್ಟ್ ಹೋಗ್ತೀರಾ ಒಂದು ಬೋರ್ಡ್ ಅಪ್ಲಿಕೇಶನ್ನು. ಈ ಸ್ಪ್ರೇ ಯಾಕೆ ಮಾಡಬೇಕು, ಮೊದಲೇ ಯಾಕೆ ಬೋರ್ಡೋ ಮಾಡಬಾರ್ದು ಅನ್ನೋದು ಹೇಳ್ತೀನಿ ನಿಮಗೆ. ಸೊ ಇಷ್ಟು ದಿವಸ ಲಾಸ್ಟ್ ಮೂಮೆಂಟಲ್ಲಿ ಬಂದಂಗೆ ನಾವು ಸ್ವಲ್ಪ ಇನ್ಸೆಕ್ಟಿಸೈಡು ಫಂಜಿಸೈಡ್ಗಳು ಕಡಿಮೆ ಹೋಗಿರ್ತೀವಿ. ಸೊ ಅದರಿಂದ ಏನಾಗ್ತದೆ, ಸ್ವಲ್ಪ ಶುಟಿ ಮೋಲ್ಡ್ ತಯಾರಾಗಿರ್ತದೆ. ಆ ಶುಟಿ ಮೋಲ್ಡ್ ಕ್ಲೀನ್ ಆಗೋಗ್ಬೇಕು ಅಂದರೆ ರೋಗರ್ ಒಂದು ಎರಡು ಎಮ್ ಎಲ್ ಆಗಲಿ, ಇಲ್ಲ ಕ್ಲೋರೋಪೈರಿಪಸ್ ಎರಡು ಎಮ್ ಎಲ್ ಆಗಲಿ, ಅದ್ರ ಜೊತೆ ಸಿ ಒ ಸಿ ಎರಡು ಗ್ರಾಮ್ ಆಗಲಿ ಹಾಕೊಂಡು ಒಂದು ಸ್ಪ್ರೇ ಮಾಡ್ಕೊಂಬಿಡೋದು. ಅದಾದಮೇಲೆ ಇಮ್ಮಿಡಿಯೇಟಾಗಿ ರೆಸ್ಟ್ ಕಟ್ಟಿಂಗ್ ಹಾಕ್ಸೋದು ನಿಮ್ಗೆ ತುಂಬ ಇಂಪಾರ್ಟೆಂಟ್ ಇದೆ. ಎಷ್ಟು ಇಂಪಾರ್ಟ್ ಎಷ್ಟು ಬೇಗ ರೆಸ್ಟ್ ಕಟ್ಟಿಂಗ್ ಹಾಕ್ಸ್ಬಿಟ್ಟು ಗೊಬ್ಬರಗಳು ಹಾಕ್ಬಿಟ್ಟು ಗಿಡಕ್ಕೆ ಸ್ಟೋರೇಜಲ್ಲಿ ಬಿಡ್ತೀರೋ ಅಷ್ಟು ನಿಮ್ಮ ಮುಂದೆ ನೆಕ್ಸ್ಟ್ ಫ್ಲವರ್ ಸೆಟ್ಟಿಂಗ್ ಆಗೋದ್ರಲ್ಲಿ ಬೆನಿಫಿಟ್ ಇದೆ ನಿಮಗೆ. ಸೊ ಫಸ್ಟ್ ಇವಾಗ ಏನು ಮಾಡಿ, ಹಾರ್ವೆಸ್ಟಿಂಗ್ ಆಗುತ್ತಾ ಒಂದೆರಡು ಸ್ಪ್ರೇಗಳು ಕೊಡಿ. ಎರಡು ಸ್ಪ್ರೇ ಆದಮೇಲೆ ಇಮ್ಮಿಡಿಯೇಟ್ ನಾನು ಈ ಗೊಬ್ಬರ ಸೈಡ್ ಈ ಥರ ಫಸ್ಟು ಕ್ರಾಪ್ ಇದ್ದವರು ಸೆಂಟ್ರ್ ಗೊಬ್ಬರ ಮಾಡಿ, ಸೆಕೆಂಡ್ ಕ್ರಾಪ್ ಇದ್ದವರು ಪಕ್ಕಕ್ಕೆ ಇಲ್ಲಿ ಟ್ರೆಂಚ್ ಹಾಕೊಂಡ್ಬಿಟ್ಟು ಟ್ರೆಂಚಲ್ಲಿ ಗೊಬ್ಬರ ಮಾಡಿ. ನಾನು ಹಳೆ ವಿಡಿಯೋ ವಿಡಿಯೋದಲ್ಲಿ ಅದನ್ನು ಕೂಡ ತೋರಿಸಿದ್ದೀನಿ ನಿಮಗೆ ಯಾವ ಥರ ಏನು ಅಂತ. ಸೊ ಇವಾಗಲೂ ಹೇಳ್ತೀನಿ, ಬಟ್ ಪ್ರತಿ ವರ್ಷ ಏನಂದರೆ ಸ್ವಲ್ಪ ಶೆಡ್ಯೂಲ್ ಚೇಂಜಸ್ ಇರ್ತವೆ. ಯಾಕಂದರೆ ಆ ಬೀಳುವಂಥ ಮಳೆ, ಆ ಕ್ಲೈಮೆಟಿಕ್ ಕಂಡೀಷನ್ನು, ಗಿಡದ ಏಜು, ಗಿಡದಲ್ಲಿ ಆಗುವಂಥ ಬದಲಾವಣೆಗಳು, ಲೈಕ್ ಬೇರ್ಗಂಟಾಗಲಿ, ಲೈಕ್ ವಿಲ್ಟ್ ಆಗಲಿ, ಸೊ ಇದು ಥರ ನೋಡಿಬಿಟ್ಟು ನಾವು ಪ್ರತಿಯೊಂದು ತೋಟದವರಿಗೆ ಪ್ರತಿಯೊಂದು ಥರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇವು ನಾನು ಬೇಸಿಕ್ ಜನ್ರಿಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನಿಮ್ಮ ತೋಟಕ್ಕೆ ಯಾವ ಥರ ಅಳವಡಿಸ್ಕೊಬೇಕು ಆ ಥರ ನೀವು ಕೇಳಿಬಿಟ್ಟು ಮಾಡ್ಕೊಳ್ಳೋದಿದೆ, ಏನು ತೊಂದರೆ ಇಲ್ಲ. ಸೊ ಫಸ್ಟು ನಾವು ಟ್ರೆಂಚ್ ಹಾಕೊಳ್ಳೋದಿದೆ, ಆ ಕಡೆ ಈ ಕಡೆ ಟ್ರೆಂಚ್ ಹಾಕ್ಕೊಳ್ಳಿ. ಅದು ಮಾತ್ರ ಇನ್ಲೈನ್ ಫಿಕ್ಸ್ ಇರಬೇಕು ನಿಮ್ಮದು. ಡ್ರಿಪ್ಪರ್ ಆಲ್ಮೋಸ್ಟ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಡ್ರಿಪ್ಪಲ್ಲಿ ಜಾಸ್ತಿ ಸ್ವಲ್ಪ ಬೇರ್ಗಂಟು ಜಾಸ್ತಿ ಬರ್ತಾ ಇದೆ, ಅದು ನಮ್ಮ ಸಮಸ್ಯೆನೇ ಮಾಡುತ್ತೆ. ಸ್ವಲ್ಪ ಇನ್ಲೈನ್ ಮಾಡ್ಕೊಳ್ಳಿ. ಇನ್ಲೈನು, ಡ್ರಿಪ್ಪರು, ವಾಟರ್ ಮ್ಯಾನೇಜ್ಮೆಂಟ್ ಯಾವ ಥರ ಅಂದರೆ ನಿಮ್ಮ ಮಣ್ಣು ಮೇಲೆ ಡಿಪೆಂಡ್. ಇವಾಗ ನಿಮ್ಮ ಭೂಮಿ ಯಾವ ಥರ ಇದೆ ಆ ಥರ ನಾವಿಲ್ಲಿ ಇರಿಗೇಷನ್ ಸಿಸ್ಟಮ್ ಕೂಡ ಸೆಟ್ ಮಾಡ್ಕೊಳ್ಳೋದಿದೆ. ಅದನ್ನು ಬೇಕಾದರೆ ನಾನು ಸೆಪ್ರೇಟ್ ವಿಡಿಯೋ ಒಂದು ಮಾಡಾಕ್ತೀನಿ ಬರೀ ವಾಟರ್ ಮ್ಯಾನೇಜ್ಮೆಂಟ್ದೆ. ಸೊ ಸದ್ಯಕ್ಕೆ ಗೊಬ್ಬರಗಳು ಯಾವ್ಯಾವ ತೊಗೋಬೇಕಂದ್ರೆ ನಾನು ಲಿಸ್ಟ್ ಮಾಡಿಕೊಡ್ತೀನಿ ನಿಮಗೆ. ಕೊಟ್ಟಿಗೆ ಗೊಬ್ಬರ, ಆಮೇಲೆ ಸ್ವಲ್ಪ ಅದ್ರ ಮೇಲೆ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಬರುತ್ತೆ, ಸ್ವಲ್ಪ ಬೇರೆ ಗಂಟೆಗೆ ಬರುತ್ತೆ ಅದರಲ್ಲಿ ಮಿಕ್ಸಿಂಗು, ಆಮೇಲೆ ಒಂದು ಬಯೋಸ್ಟಿಮ್ಯುಲೆಂಟ್ ನ್ಯೂಟ್ರಿಯೆಂಟ್ ಬರುತ್ತೆ, ಆಮೇಲೆ ಒಂದು ಸಲ್ಫೇಟ್ ಫಾರ್ಮ್ ನ್ಯೂಟ್ರಿಯೆಂಟು ಕೂಡ ಕೊಡ್ತೀನಿ ನಿಮಗೆ. ಇಲ್ಲಿ ನಾನು ಒಂದು ಡಿ ಒಂದು ಕ್ಲಾರಿಫೈ ಏನು ಮಾಡಬೇಕಂತಿದ್ದೀನಿ ಅಂದರೆ, ಕೆಲವು ಕಡೆ ನಾನು ರೆಸ್ಟಲ್ಲಿ ಹೋಗ್ತೀನಿ, ಇವಾಗ ಶೆಡ್ಯೂಲ್ ಬಂದು ಬರ್ ಬಂದು ಬಿಡ್ತಿದ್ದೀನಿ. ಈಗ ರೆಸ್ಟ್ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಸೊ ಪ್ರತಿಯೊಬ್ಬರಿಗೆ ಇಂಡಿವಿಜುವಲ್ ಆಗಿ ಹೇಳ್ಬೇಕಾದ್ರೆ ಕೆಲವು ಕೆಲವು ವಿಷಯಗಳು ಮರ್ತೋಗ್ಬಿಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ನಾನು ಜನ್ರಿಕ ವೀಡಿಯೋ ಮಾಡಾಕ್ತೀನಿ ನಿಮಗೆ, ಆಗ್ತಾಯಿದ್ದೀನಿ. ಸೊ ಏನಂದರೆ ಈ ಕಡೆ ಗೊಬ್ಬರ ಕೊಡಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ, ಅದನ್ನು ಫಾರ್ಮಡ್ ಮೆನ್ಯೂವರ್ ಅಂತ ಅಂತೀವಿ. ಕೊಟ್ಟಿಗೆ ಗೊಬ್ಬರ ತೊಗೊಳ್ಳಿ, ಅದ್ರ ಜೊತೆ ಬೇವಿನ ಹಿಂಡಿ ತೊಗೊಳ್ಳಿ, ಅದ್ರ ಜೊತೆ ಸಿಂಗಲ್ ಸೂಪರ್ ಫಾಸ್ಫೇಟ್ ತೊಗೊಳ್ಳಿ, ಅದ್ರ ಜೊತೆ ಕ್ಲೋರೋ ಗ್ರ್ಯಾನ್ಯುವಲ್ ತೊಗೊಳ್ಳಿ, ಅದ್ರ ಜೊತೆ ಭೂಮಿ ಅಂತ ಬರುತ್ತೆ, ಬಯೋಸ್ಟಿಮ್ಯುಲೆಂಟ್ ಬರುತ್ತೆ, ಭೂಮಿ ತೊಗೊಳ್ಳಿ. ಇವೆಷ್ಟೆಲ್ಲ ಎರಡು ಸೈಡ್ ಕೊಡೋದಿದೆ ನಿಮಗೆ. ಈ ಸೈಡು ಕೊಡಬೇಕು, ಆ ಸೈಡು ಕೊಡಬೇಕು. ಇನ್ನು ಮಿಕ್ಕಿದ್ದು ಅದ್ರ ಜೊತೆ ಇನ್ನೊಂದು ಹತ್ತು ಇಪ್ಪತ್ತಾರು ಬರೀತೀನಿ, ಅದ್ರ ಜೊತೆ ಮತ್ತೆ ನಿಮ್ಮ ಸಾಗರ್ ಆಗಲಿ, ಟೋಟಲ್ ಟ್ವೆಂಟಿ ಆಗಲಿ, ಈ ಯಾವುದು ಸಲ್ಫೇಟ್ ಫಾರ್ಮಲ್ಲಿ ಬರುವಂಥ ಕಿಟ್ಗಳಿರ್ತಾವಲ್ಲ, ಲೈಕ್ ಕಾಂಬೋ ಫಿಫ್ಟಿ ಒನ್ ಅಂತಾರೆ ನಾರ್ತ್ ಕಡೆ. ಸೊ ಯಾವ್ದು ನಿಮಗೆ ಸಲ್ಫೇಟ್ ಫಾರ್ಮ್ ನ್ಯೂಟ್ರಿಯೆಂಟ್ ಬರ್ತಾವೆ ನೋಡಿ, ಅದನ್ನೇನು ಮಾಡಬೇಕಾದ್ರೆ ಬರೇ ಒಂದು ಸೈಡ್ ಕೊಡೋದಿದೆ. ಏನಂದರೆ ಹತ್ತು ಇಪ್ಪತ್ತಾರು, ten twenty six twenty six twenty six ಒಂದು ಒಂದು ಅದು ಸಪ್ರೇಟ್ ಗ್ರೇಡು. ಇನ್ನೊಂದು ಗ್ರೇಡ್ ಯಾವುದಪ್ಪ ಅಂದರೆ ಕಾಂಬೋ ಕಿಟ್ ಅಂದಲ್ಲ, ಅದರಲ್ಲಿ ಏನು ಬರುತ್ತೆ, ಜಿಂಕ್ ಸಲ್ಫೇಟ್ ಆಗ್ಬೋದು, ಫೆರಸ್ ಸಲ್ಫೇಟ್ ಆಗ್ಬೋದು, ಮ್ಯಾಂಗ್ನೀಸ್ ಸಲ್ಫೇಟ್ ಆಗ್ಬೋದು, ಇದರಲ್ಲಿ ನಿಮ್ಮದು ಬೋರಾಕ್ಸ್ ಆಗಬಾರ್ದು. ಹ್ಞೂ ಈ ಥರದೇನು ಸಲ್ಫೇಟ್ ಫಾರ್ಮಲ್ಲಿ ಏನು ಬರುತ್ತಲ್ಲ ನಿಮಗೆ, ಆ ಸಲ್ಫೇಟ್ ಫಾರ್ಮು ಮತ್ತು ಈ ten twenty six twenty six ಅದ್ರ ಜೊತೆ ನಮಗೆ ಕಾಂಬಿನೇಷನ್ ಇಲ್ಲ, ಮಿಕ್ಸಿಂಗ್ ಮಾಡೋದಿಲ್ಲ. ಸೊ ಅದಕ್ಕೆ ಏನು ಮಾಡೋದಂದರೆ ಅದನ್ನೇ ಸಪ್ರೇಟ್ ಕೊಡೋದು, ಇದನ್ನೇ ಸಪ್ರೇಟ್ ಕೊಡೋದು. ಸೊ ಅಲ್ಲಿ ನಮಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸೊ ಬೇರೆ ಡೆವಲಪ್ಮೆಂಟು ಆಗುತ್ತೆ, ಗಿಡಕ್ಕೆ ಬೇಕಾಗಿದ್ದಂಥ ಸಲ್ಫೇಟ್ ಫಾರ್ಮ್ ನ್ಯೂಟ್ರಿಯೆಂಟ್ ಅಪ್ಟೇಕ್ ಆಗುತ್ತೆ. ಸೊ ಬೇಕಾಗಿರೋದು ಹತ್ತು ಇಪ್ಪತ್ತು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಅದು ಕೂಡ ನಿಮಗೆ ಇಲ್ಲಿ ಅವೈಲಬಲ್ ಆಗುತ್ತೆ. ಸೊ ನಾನು ಹೇಳೋದಿದೆ ಅಂದರೆ, ಕೆಲವು ಜನ ಹೇಳ್ತಾರೆ, ಇವಾಗ ನಾನು ನಾನು ಕನ್ಸಲ್ಟ್ ಮಾಡೋ ತೋಟಗಳು ನಾನು ಯಾವ ಕನ್ಸಲ್ಟ್ ಮಾಡ್ತೀನಿ ಅವರಿಗೆಲ್ಲ ಹೇಳಿ ಬಂದಿರ್ತೀನಿ, ಮಾಡ್ತೀನಿ. ಸೊ ಅದನ್ನು ಕೇಳ್ಕೊಂಡು ಇನ್ನೊಬ್ರು ಬೇರೆ ಮಾಡೋರು ಇರ್ತಾರೆ, ಅವ್ರಿಗೆ ಯಾರೋ ಬೇರೆ ಕನ್ಸಲ್ಟ್ ಬರ್ತಿರ್ತಾರೆ.
ಅವ್ರೇನಂದರೆ ಹೇ ಹಂಗೆ ಬೇಡ ಹಿಂಗೆ ಬೇಡ ಅದು ಬೇಡ ಇದು ಬೇಡ ಅನ್ನೋದು ಬೇಡ, ಟೆಕ್ನಿಕಲಲ್ಲಿ ವೇ ಹೋಗಿ ನೀವು ಟೆಕ್ನಿಕಲಾಗಿ ಯೋಚನೆ ಮಾಡಿ ಅದಕ್ಕೂ ಇದಕ್ಕೂ ಬೆರೀತೇನಪ್ಪ, ಅವ್ರು ಹೇಳೋದು ಸರಿ ಏನಪ್ಪ, ಆತನಿಗೆ ಏನಿದೆ ಅಂದ್ರೆ ನೀವು ಚೆಕ್ ಮಾಡಿ. ನನ್ನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡಿ ನಾನು ಹೇಳಲ್ಲ, ನನ್ನ ಮೇಲೆ, ಬಟ್ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅದ್ರ ಮೇಲೆ ನಂಬಿಕೆ ಇಡಿ ನೀವು. ನಾನು ಏನು ಹೇಳ್ತಾ ಇದ್ದೀನಿ ಅದಕ್ಕೂ ಇದಕ್ಕೂ ಹೊಂದಾಣಿಕೆ ಆಗುತ್ತಾ, ಆಗದೇ ಇಲ್ಲ ಅಂದರೆ ನಾವು ಯಾಕೆ ಅದನ್ನಲ್ಲಿ ಕೊಡಬೇಕಾಗಿದೆ. ಸೊ ನಾನು ಹೇಳೋದು ಇದೇ ಒಂದು, ಅದು ಯಾಕೆ ಬೆರೆಯಲ್ಲ ಅಂತ ಅದೊಂದು ಸಪ್ರೇಟ್ ಮಾಡಿ ಹೇಳ್ತೀನಿ ನಿಮಗೆ. ಯಾವ ಕೆಮಿಕಲ್ ಬರುತ್ತೆ, ಅದು ಬಾಂಡ್ ಏನಿದೆ, ಅದರ ರಿಯಾಕ್ಷನ್ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಇವಾಗ ಇಷ್ಟೇ ಮಾಡೋದಿದೆ. ಒಂದು ಸಲ್ಫೇಟ್ ಫಾರ್ಮ್ ಕೊಡ್ತೀನಿ ನಿಮಗೆ, ಅದು ಸಪ್ರೇಟ್ ಹಾಕ್ಕೊಳ್ಳಿ. ಇನ್ನು ಹತ್ತು ಇಪ್ಪತ್ತಾರು ಬಂದರೆ ಅದು ಆ ಕಡೆ ಆಗಲಿ, ಇದು ಈ ಕಡೆ ಆಗಲಿ, ಇನ್ನು ಈ ಕಡೆ ಈ ಕಡೆ ಸೆಂಟ್ರ್ ಮಾಡಿದವರು ಅದು ಆ ಕಡೆ ಗೊಬ್ಬರ ಈ ಕಡೆ ಗೊಬ್ಬರ ಆ ಥರ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿ. ಇನ್ನು ಪ್ರ ನೆಕ್ಸ್ಟ್ ಮತ್ತೆ ಏನೇನು ಇದೆಯಲ್ಲ ಅದು ನಿಮ್ಗೆ content one by one by one by video ಮಾಡಿ ಹಾಕ್ತಾ ಇರ್ತೀನಿ, ಅದು ನೋಡ್ತಾ ಇರಿ. ಫಾಲೋಅಪ್ ಮಾಡ್ತೀವಿ ಕಂಟಿನ್ಯೂ ಒಂದು ಸೆಕ್ಷನ್ ಪ್ರಕಾರ ಸೆಕ್ಷನ್ ವೈಸ್ ನೋಡ್ತಾ ಇರಿ, ವಿಡಿಯೋಗಳು ಅಪ್ಡೇಟ್ಗಳು ನೋಡ್ತಾ ಇರಿ. ನೀವು ತೋಟ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಈ ವರ್ಷ ನಾವು ಏನಕ್ಕೆ ಲಾಸ್ ಹೋಗಿದ್ದೀವಿ ಅಂತ ನಾವು ಪರಿಪೂರ್ಣ ನಾಲೆಜ್ ಇಲ್ದಿದ್ದ ಕಾರಣಕ್ಕೆ ನಾವು ಈ ಥರ ಲಾಸ್ ಹೋಗಿದ್ದೀವಿ. ಕ್ಲೈಮೇಟ್ ಅಂತೂ ಇದ್ದೇ ಇದೆ, ಅದು ಫಿಫ್ಟಿ ಪರ್ಸೆಂಟ್ ಇದ್ದರೆ ಇನ್ನು ಫಿಫ್ಟಿ ಪರ್ಸೆಂಟು ನಮ್ಮ ಕನ್ಫ್ಯೂಷನ್ ಮಾಡಿದೆ ಈ ವರ್ಷ ಲಾಸು. ಕನ್ಫ್ಯೂಷನ್ ಅಂದರೆ ಅವ್ರು ಹೇಳಿದ್ರು ಇವ್ರು ಹೇಳ್ದೆ ಅದನ್ನು ಹೇಳ್ದೆ ಇದನ್ನು ಹೇಳ್ದೆ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ. ಅಣ್ಣ ನಿಮ್ಮ ತೋಟದ ಕಂಡೀಷನ್ ನೋಡಿ ಏನಿದೆ ಇವತ್ತು, ನಿಮ್ಮ ತೋಟದಲ್ಲಿ ಬ್ಲೈಟ್ ಇದೆಯಾ, ನಿಮ್ಮ ತೋಟದಲ್ಲಿ ವಿಲ್ಟ್ ಇದೆಯಾ, ನಿಮ್ಮ ತೋಟದಲ್ಲಿ ರೂಟ್ ಡೆವಲಪ್ಮೆಂಟ್ ಇದೆಯಾ, ನಿಮ್ಮ ತೋಟದಲ್ಲಿ ಬೇರೆ ಗಂಟೆ ಐತಾ, ನಿಮ್ಮ ತೋಟದಲ್ಲಿ ಗಾಳಿ ಬಡಿತೈತಾ, ನಿಮ್ಮ ತೋಟದಲ್ಲಿ ಬಾಂಡ್ರಿ ಹೆಂಗಿದೆ, ನಿಮ್ಮ ತೋಟದಲ್ಲಿ ಕಳೆ ಎಷ್ಟು ಬೆಳೆದಿದೆ, ನಿಮ್ಮ ತೋಟ ಸಿಕ್ ಪೂರ್ತಿ ಕ್ಲೋಸ್ ಆಗಿದೆಯಾ, ಓಪನ್ ಆಗಿದೆಯಾ, ನಿನ್ನ ಗಿಡದ ಕಂಡೀಷನ್ ಏನಿದೆ, ಎಲೆ ಕಂಡೀಷನ್ ಏನಿದೆ, ಸ್ಟೆಮ್ ಕಂಡೀಷನ್ ಏನಿದೆ, ಫ್ರೂಟ್ ಕ್ವಾಲಿಟಿ ಏನು ಹೇಳ್ತಾ ಇದೆ. ಸೊ ಪ್ರತಿಯೊಂದು ಚೆಕ್ ಮಾಡಿ. ನಿಮ್ಮ ಮಣ್ಣಿನಲ್ಲಿರುವಂಥ ಘಟಕಗಳೇ ಬೇರೆ, ನಿಮ್ಮ ಪಕ್ಕದವ್ರ ತೋಟದಲ್ಲಿರುವಂಥ ಮಣ್ಣಿನ ಘಟಕಗಳೇ ಬೇರೆ. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅವ್ರು ಅದಕ್ಕೆ ಕೊಟ್ಟರು ಅಂತ ಹೇಳ್ಬಿಟ್ಟು ನೀವು ಇದು ತಂದು ಇಲ್ಲಿ ಕೊಡೋಕ್ಕೆ ಹೋಗ್ಬೇಡಿ. ನಿಮಗೇನು ನಿಮ್ಮ ಗಿಡಕ್ಕೇನು ಅವಶ್ಯಕತೆ ಇದೆ ಅದನ್ನು ಮಾತ್ರ ಕೊಡಿ. ನನಗೇನು ಬೇಕೋ ನಾನೇ ಮಾಡಲಿ. ಸೊ ಅವ್ರು ಅದನ್ನು ತಿಂದ್ರು, ನಾ ಇವ್ರು ಇದನ್ನು ತಿಂದರು, ಅವ್ರು ಡೈಟ್ ಮಾಡ್ತಾರೆ, ಇವ್ರು ಡೈಟ್ ಮಾಡಲ್ಲ, ಇವ್ರು ವಾಕ್ ಮಾಡ್ತಾರೆ, ರನ್ನಿಂಗ್ ಹೋಗ್ತಾರೆ, ಅದು ನಮಗೆ ಬೇಡವಾಗಿದೆ. ನನಗೇನು ಬೇಕೋ ಅಷ್ಟೇ ಮಾಡ್ಕೊಂಡೋಗಿ. ಅತಿ ಅವಶ್ಯಕತೆ, ಅತಿ ಬುದ್ಧಿವಂತಿಕೆ ದಾಳಿಂಬೆಯಲ್ಲಿ ಅದು ನಿಮ್ಗೆ ಯಾವತ್ತೂ ಲಾಸೇ. ಅದೇನಿದೆ ಅಷ್ಟೇ ಮಾಡ್ಕೊಂಡೋಗಿ ನೀವು, ಅದು ನಿಮ್ಗೆ ಯಾವತ್ತೂ ನೀವು ಲಾಸ್ ಮಾಡಲ್ಲ. ಸೊ ಕರೆಕ್ಟಾಗಿ ಶೆಡ್ಯೂಲ್ ಫಾಲೋ ಮಾಡ್ತಾಯಿರಿ. ಇನ್ನೊಂದು ಹೇಳ್ಬೇಕಂದ್ರೆ ನಾವು ಬರ್ದಿರ್ತೀವಿ ಫೋರ್ ಡೇಸ್ಗೊಂದು ಕ್ಲೈಮೆಟಿಕ್ ಕಂಡೀಷನ್ ನೋಡಿ ಬರಿತೀವಿ. ನಾವೇನು ಯಾರಿಗೂ ಉದ್ಧಾರ ಮಾಡೋಕ್ಕೆ ಬರೆಯಲ್ಲ, ಯಾರಿಗೆ ಲಾಸ್ ಮಾಡೋಕ್ಕೆ ಬರೆಯಲ್ಲ. ಏನು ಔಷಧಿಗಳು ಬರೆದು ಬರೆದು ಖಾಲಿ ಮಾಡೋಕ್ಕೆ ನಮ್ಮದೇನು ಅದರಲ್ಲಿ ಏನಿರಲ್ಲ. ಸೊ ನಿಮ್ಗೆ ಕೊಟ್ಟಿದ್ದೀವಿ ಅಂದರೆ ಅಲ್ಲಿ ಏನೋ ಒಂದು ತೊಂದರೆಗಳಿರ್ತದೆ. ಸೊ ಎವ್ರಿ ಫೋರ್ ಡೇಸ್ಗೆ ಹೇಳಿದ್ರೆ ಫೋರ್ ಡೇಸ್ ಶೆಡ್ಯೂಲ್ ಫಾಲೋ ಮಾಡಿ. ಒಂದು ಗ್ಯಾರಂಟಿ ಮೇಲೆ ಹೇಳ್ತೀನಿ, ಎವ್ರಿ ಫೋರ್ ಡೇಸ್ ನೀವು ಶೆಡ್ಯೂಲ್ ಫಾಲೋ ಮಾಡಿದ್ರೆ ನಿಮ್ಮ ತೋಟದಲ್ಲಿ ಯಾವುದೂ ರೋಗ ಇರಲ್ಲ, ಒನ್ ಪರ್ಸೆಂಟ್ ಮಾತ್ರ ಇರುತ್ತೆ. ಅದೆಲ್ಲ ಔಷಧಿ ಬೀಳ್ದಿರೋ ಜಾಗದಲ್ಲಿ, ಎಲ್ಲೋ ಒಳಗಡೆ ಸೆಟ್ಟಿಂಗ್ ಇರೋ ಜಾಗದಲ್ಲಿ, ಸ್ವಲ್ಪ ಬೌಂಡ್ರಿಯಲ್ಲಿ ಸ್ವಲ್ಪ ನಿಮ್ಮ ಔಷಧಿ ಟಚ್ ಆಗಲ್ಲ, ಇಲ್ಲ ಟಾಪಲ್ಲಿ ಔಷಧಿ ಮುಟ್ಟಿರಲ್ಲ, ಅಂಥ ಗಿಡಗಳು ಮಾತ್ರ ಸ್ವಲ್ಪ ರೋಗ ಅಟ್ಯಾಕ್ ಆಗಿರ್ತದೆ. ನೀವು ಇನ್ ಕೇಸ್ ನಾಲ್ಕು ದಿವಸ ಬಿಟ್ಟು ನೀವು ವಾರಕ್ಕೊಂದು ಔಷಧಿ, ಹತ್ತು ದಿವ್ಸಕ್ಕೊಂದು ಔಷಧಿ, ಏನಾಗಲ್ಲ ಇವು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನೀವೇನ ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ಟ್ವರೆಗೂ ಮಿನಿಮಮ್ ನೀವು ಒಂದು ಹದಿನೈದರಿಂದ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಲಾಸಲ್ಲಿ ಇರ್ತೀರ ಇವತ್ತು.
ಡ್ರಿಪ್ ಏನಾದರೂ ಒಂದು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಬಟ್ ಮೇಲಾಗೋ ಸ್ಪ್ರೇಗಳು ಮಾತ್ರ ನಿಮಗೆ ಕಂಪಲ್ಸರಿ ಮಾಡೋದೇ ಇದೆ. ನಾಲ್ಕು ದಿವ್ಸಕ್ಕೆ ಶೆಡ್ಯೂಲ್ ನಾಲ್ಕು ದಿವ್ಸಕ್ಕೆ ಶೆಡ್ಯೂಲ್ ಮಾಡ್ಕೊಳ್ಳಿ. ಹತ್ತು ಸ್ಪ್ರೇಗಳು ಜಾಸ್ತಿ ಆಗ್ತವೆ ಅಷ್ಟೇ ಇದೆ ನಿಮಗೆ, ಜಾಸ್ತಿ ಲಾಸ್ ಏನಿಲ್ಲ. ಹತ್ತು ಸ್ಪ್ರೇ ಲಾಸಿಂದ ಒಂದು ಟನ್ ಕಾಯಿ ಹೋದರೂ ನಿಮ್ಗೆ ಲಾಸ್ ಇವತ್ತು. ಸೊ ಅದನ್ನು ಅಬ್ಸರ್ವ್ ಮಾಡಿ. ಸುಮಾರು ಸಂಗ ಪ್ರಾಕ್ಟೀಸ್ಗಳಿದ್ದಾವೆ, ಸುಮಾರು ಜನ ಅದನ್ನು ಫಾಲೋ ಮಾಡಲ್ಲ. ಯಾರು ಫಾಲೋ ಮಾಡ್ತಿದ್ದೀರಾ, ಯಾರು ಮಾಡ್ತಾಯಿದ್ದೀರಿ ಅವ್ರಿಗೆ ಗೊತ್ತಿರ್ತದೆ. ನಮ್ಮ ಶೆಡ್ಯೂಲ್ಗಳು ಕೊಡ್ತಾ ಇರ್ತೀವಿ. ಯಾರು ಫಾಲೋ ಮಾಡಲ್ಲ ಕರೆಕ್ಟ್ ಅವ್ರಿಗೆ ಇಲ್ಲಿವರೆಗೂ ಏನೂ ಲಾಸ್ ಆಗಿಲ್ಲ. ನಾನ್ನೂರು ಐನೂರು ಗಿಡದಲ್ಲಿ ಇಪ್ಪತ್ತರಿಂದ ಐವತ್ತು ಟನ್ ಮೂವತ್ತು ಟನ್ವರೆಗೂ ಬೆಳೆದವರು ಇದ್ದಾರೆ. ಸೊ ಅದನ್ನೇ ಎಕ್ಸಾಂಪಲ್ ಅವ್ರು ಬೆಳೆದ್ರು ಅಂತ ನಾವು ಬೆಳೆಯೋಕ್ಕಾಗಲಿಲ್ಲ ಅಂತ ಅನ್ನೋಕ್ಕಾಗಲ್ಲ. ಸೊ ನಿಮ್ಮ ಕಂಡೀಷನ್ ಏನು, ನೀವು ಮಾಡಿದ ಕಂಡೀಷನ್ಗಳೇನು. ಇವಾಗ ಕೆಲವು ಜನ ಹೇಳ್ತಾರೆ ಅವ್ರಿಗೂ ನೀವೇ ಹೋಗ್ತೀರ, ನಮಗೂ ನೀವೇ ಬರ್ತೀರ, ನನಗೆ ಲಾಸ್ ಬಂತು, ಅವ್ರಿಗೆ ಯಾಕೆ ಪ್ರಾಫಿಟ್ ಆಯಿತು ಅಂತಾರೆ. ಅವ್ರು ನಾನು ಸ್ಟಾರ್ಟಿಂಗಿಂದ ನಾನು ಕಂಟಿನ್ಯೂ ಬಂದಿದ್ದೀನಿ, ಮೂರು ವರ್ಷದಿಂದ ಅವ್ರು ಕಂಟಿನ್ಯೂ ಇರ್ತೀನಿ, ನಾಲ್ಕು ವರ್ಷದಿಂದ ತೋಟ ನೋಡಿದ್ದೀನಿ, ಐದು ವರ್ಷದಿಂದ ತೋಟ ನೋಡಿದ್ದೀನಿ. ಸೊ ಅವ್ರ ಮಣ್ಣು ಏನಿದೆ, ಅವ್ರ ಟೋಟಲ್ ಎಲ್ಲ ನನ್ನ ಅವ್ರ ತೋಟದ ಚರಿತ್ರೆ ನನ್ನ ಹತ್ರ ಇದೆ. ಸೊ ಅದನ್ನು ಹೆಂಗೆ ಟರ್ನ್ ಮಾಡಿಸ್ಕೊಬೇಕು, ನನ್ನ ಹಿಂದೆ ನಾನು ತೋಟಕ್ಕೆ ಜಕ್ಕೊಂಡು ಹೋಗ್ತೀನಿ. ನಾನು ಬಂದಿದ್ದೆ ನಿಮ್ಗೆ ಫ್ಲವರಿಂಗಲ್ಲಿ ಬಂದಿರ್ತೀನಿ, ಇಲ್ಲ ಸೆಟ್ಟಿಂಗ್ ಸ್ಟೇಜಲ್ಲಿ ಬಂದಿರ್ತೀನಿ. ಆವಾಗ ಬಂದುಬಿಟ್ಟು ಶ್ರೀಕಾಂತ್ ಡಾಕ್ಟ್ರ್ ಬಂದರು, ಶ್ರೀಕಾಂತ್ ಡಾಕ್ಟ್ರ್ ಬಂದರು, ನಮ್ಗೆ ಇಳುವರಿ ಬಂದಿಲ್ಲ ಅಂದರೆ ಸೊ ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಹಾಂ ಅಣ್ಣ ನೋಡಿ, ಶೆಡ್ಯೂಲ್ ಪ್ರಾಪರ್ ಫಾಲೋ ಮಾಡ್ಕೊಂಡೋಗಿ. ನಾನು ಹೇಳ್ತೀನಿ ಅಂತ ಹೇಳಿಲ್ಲ, ಇದೊಂದು ಟೆಕ್ನಿಕಲ್, ಇದೊಂದು ಸೈನ್ಸ್ ಹೇಳುತ್ತೆ. ಸೈನ್ಸ್ ಏನು ಹೇಳುತ್ತೆ ಅದನ್ನು ನಾವು ಮಾಡ್ತೀವಿ. ನಾನೇ ನನ್ನ ಸ್ವಂತ ಬುದ್ಧಿವಂತಿಕೆ ಇಲ್ಲ, ನಾವೇನು ಸ್ಟಡಿ ಮಾಡಿ ಬಂದಿದ್ದೀವಿ, ನಮ್ದೇನು ರಿಸರ್ಚ್ ಆಗಿರುತ್ತೆ, ನಮ್ದೇನು ಪ್ರಾಕ್ಟಿಕಲ್ ಆಗಿದೆ, ಪ್ರಾಕ್ಟೀಸ್ ಬೇಸ್ಡ್ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀವಿ. ಸೊ ಸುಮಾರು ಜನ ನೋಡಿದ್ದೀನಿ ಈಗ ಯಾವ ಥರ ಕೆಮಿಕಲ್ ಬಾಂಡ್ ಇಲ್ಲದೇ ಇರೋದಂತೂ ಕೆಮಿಕಲ್ಗಳು ಯೂಸ್ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು ನಾನು ಬೇರೆಯವ್ರ ಬಗ್ಗೆ ಹೇಳಬೇಕು ಅಂತ ಹೇಳ್ತಿಲ್ಲ. ಕೆಮಿಕಲ್ ರಿಯಾಕ್ಷನ್ ಏನಾದರೆ ದಾಳಿಂಬೆ ಮೇಲೆ ಏನು ಪರಿಣಾಮ ಆಗ್ತದೆ. ಇವತ್ತು ಅವರು ರೈತರು, ಇವತ್ತು ನಂದು ಎರಡೂವರೆ ಸಾವಿರ ಗಿಡ ಇದೆ ಅಣ್ಣ, ನಾನು ಒಬ್ಬ ರೈತನ ಲೆಕ್ಕದಲ್ಲಿ, ನಾನೊಬ್ಬ ರೈತನೇ, ನಾನು ಬೆಳಿತೀನಿ. ಇವತ್ತು ಯಾ ಏನಕ್ಕೆ ಲಾಸ್ ಮಾಡ್ಕೊಳ್ಳೋದು? ದುಡ್ಡು ಹಾಕೋದೇ ನಿಜ ಇದೆ, ಬಂಡವಾಳ ಹಾಕೋದೇ ನಿಜ ಇದೆ, ಇನ್ನಷ್ಟು ಕಷ್ಟಪಡ್ತಾ ಇದ್ದೀರಾ, ರಾತ್ರಿ ಕಷ್ಟಪಡ್ತೀರಾ, ಹಗಲು ಕಷ್ಟಪಡ್ತೀರಾ, ಲಾಸ್ ಏನಕ್ಕೆ ಮಾಡ್ಕೊಳ್ಳೋದು? ನೀವು ಮಾಡೋದಷ್ಟೇ ಇದೆ. ಯಾವ ಕೆಮಿಕಲ್ ಕೂಡಲ್ಲ, ಯಾವ ಕೂಡುತ್ತೆ ನೋಡೋದಿದೆ. ಒಂದೇ ಒಂದು ರಾಂಗ್ ಸ್ಪ್ರೇ ಮಾಡ್ಕೊಳ್ಳಿ, ನಿಮ್ಮ ತೋಟ ಫೇಲ್ ಆಗೋಯ್ತು ಇವತ್ತು. ಸುಮಾರು ಜನ ಆಗಿದ್ದಾವೆ ಈ ವರ್ಷ, ಗೊತ್ತಾಗ್ತದೆ. ಈ ವಿಡಿಯೋ ಯಾರು ನೋಡ್ತಿರ್ತಾರೋ ಅವ್ರು ಚೆನ್ನಾಗಿ ಗೊತ್ತಾಗುತ್ತೆ ನಾವೇನು ಮಾಡ್ಕೊಂಡು ಯಾವುದಕ್ಕೆ ನನ್ನ ತೋಟ ಫಾಲ್ಟ್ ಆಯಿತು. ಲಾಸ್ಟ್ ಬಂದುಬಿಟ್ಟು ಹಣ್ಣು ಕೊಯ್ ಟ್ರೇಡರ್ ಯಾಕೆ ನನಗೆ ಹೆಸರಿಟ್ಟು ನನ್ನ ತೋಟ ಯಾಕೆ ರಿಜೆಕ್ಟ್ ಮಾಡೋದು ಅಂತ ಅವ್ರಿಗೆ ಚೆನ್ನಾಗಿ ಅನುಭವ ಇರ್ತದೆ. ಅಣ್ಣ ಇದು ಬೇಡ, ಇದು ಮಾಡಬೇಡ್ರಿ ಅಂದರೆ ಇಲ್ಲ, ಮಾ ಅವ್ರು ಬೇರೆಯವ್ರು ಬಂದು ಹೇಳ್ಬಿಡ್ತಾರೆ, ನೀನು ಮಾಡಿ ಏನಾಗಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ಸೊ ಯಾವ್ದು ಬೇರೆಯವ್ರು ಬಂದು ಕೆಡ್ಸೋದು ಹೇಳಿರ್ತಾರೆ, ಒಳ್ಳೇದು ಹೇಳಿದ್ರು ಹತ್ತು ಜನದಲ್ಲಿ ಒಬ್ರು ಇರ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಸೊ ಶೆಡ್ಯೂಲ್ ಮಾತ್ರ ಪ್ರಾಕ್ಟೀಸ್ ಕ ಕರೆಕ್ಟಾಗಿ ಹೋಗಿ, ಪ್ರಾಕ್ಟೀಸ್ ಸರಿ ಹೋಗಲಿಲ್ಲ ಅಂದರೆ ಇವತ್ತು ನಾನೇ ಕನ್ಸಲ್ಟ್ ಅಲ್ಲ, ನನ್ನೇ ಚೇಂಜ್ ಮಾಡಿ, ನೀವು ಬೇರೆಯವ್ರು ಬೇರೆಯವ್ರನ್ನ ಚೇಂಜ್ ಮಾಡಿ. ನಾನು ಹಂಗೆ ಹೇಳ್ತಿಲ್ಲ, ಎಲ್ಲರೂ ಬಿಟ್ಬಿಟ್ಟು ನನ್ನ ಇಟ್ಕೊಡ್ರಿ ಅಂತ ನಾನು ಹೇಳ್ತಿಲ್ಲ, ಅದು ಬೇಡ. ನನ್ನ ಸರಿ ಅನ್ಸೋದು ನನ್ನ ಮಾಡಿ, ಬೇರೆಯವ್ರು ಸರಿ ಅನ್ಸೋದು ಬೇರೆಯವ್ರು ಮಾಡಿ, ಅವ್ನು ಸರಿ ಇಲ್ಲ ಬೇರೆ ಹತ್ತು ಜನ ಇಲ್ಲ ನೂರು ಜನ ಕನ್ಸಲ್ಟೆಂಟ್ ಇದ್ದಾರೆ, ಅವ್ರನ್ನ ಫಾಲೋ ಮಾಡ್ಕೊಂಡೋಗಿ ಅವ್ರೇನು ಬರೀತಿರ್ತಾರೆ ಅಂತ ಪ್ರತಿಯೊಬ್ಬರ ಹತ್ರ ಗೂಗಲ್ ಇದೆ ಇವತ್ತು, ವಿಕಿಪೀಡಿಯಾ ಇದೆ, ಚೆಕ್ ಮಾಡಿರಿ, ಕಾಂಬಿನೇಷನ್ ಆಗುತ್ತಾ ಇಲ್ಲ ಅಂತ ನೋಡಿ. ಪ್ರತಿಯೊಂದು ನೀವು ಮಾಡ್ಕೊಳ್ಳಿ, ನಮ್ಮ ಮೇಲೆ ಯಾಕೆ ಬರೀ ನಾವು ಬರೋದು ಓದೋ ತಂದ ಹೊಡೆದ ಅಂತಿಲ್ಲ. ನೀವು ಸ್ವಲ್ಪ ಟೈಮ್ ಕೊಡಿ, ತೋಟ ಮಾಡೋಕ್ಕೆ ಟೈಮ್ ಕೊಟ್ಟಿದ್ರಿ ಅಂದರೆ ಒಂದು ಎರಡು ನಿಮಿಷ ಇದರಲ್ಲಿ ಟೈಮ್ ಕೊಡಿ. ಟೈಮ್ ಕೊಟ್ಬಿಟ್ಟು ನೀಟಾಗಿ ಒಂದು ಸೈಂಟಿಫಿಕ್ ಒಂದು ವೇಲ್ ತೋಟ ಮಾಡ್ಕೊಂಡೋಗಿ. ಇವತ್ತು ಯಾರೂ ಲಾಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ರೈತ ಲಾಸ್ಟಲ್ಲಿ ಇದೇ ಇಷ್ಟೇ ಹೇಳ್ತೀನಿ, ನೆಕ್ಸ್ಟ್ ಪ್ರತಿಯೊಂದು ಸೀಸನ್ ಏನೇನು ಬರ್ತದಲ್ಲ, ನಾನು ಇನ್ನು ಈ ಇದರಿಂದ ಅಪ್ಡೇಟ್ ಕೊಡ್ತಾ ಹೋಗ್ತಿರ್ತೀನಿ. ವಿಡಿಯೋ ಮಾತ್ರ ನೋಡ್ತಾ ಇರಿ, ಕಂಟಿನ್ಯೂಸ್ ಟಿಲ್ ಸ್ಟಾರ್ಟು ಎಂಡ್ವರೆಗೂ ನೋಡಿ, ಯಾವುದು ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರಬೇಡ್ರಿ. ತುಂಬ ಇಂಪಾರ್ಟೆಂಟ್ ಮಾಹಿತಿಗಳಿರ್ತವೆ. ಸೊ ಒಂದು ಮಿಸ್ ಆದರೂ ನಿಮಗೆ ಇವಾಗ ಎಷ್ಟು ನೋಡ್ತೀರಾ, ನೆಕ್ಸ್ಟಲ್ಲಿ ನಿಮಗೆ ಅದು ಬೆನಿಫಿಟ್ ಆಗೋ ಥರ ಇರ್ತದೆ. Thank you.